ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನ ಪತ್ತೆ ಹಚ್ಚಿ ಪ್ರಶಸ್ತಿ ನೀಡಿ ಗೌರವಿಸಿ. ಸಿಂದಗಿ ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನ ಪತ್ತೆ ಹಚ್ಚಿ ಪ್ರಶಸ್ತಿ ನೀಡಿ ಸನ್ಮಾನ ಮಾಡುವ ಕಾರ್ಯಕ್ರಮ ನಿಜವಾಗಿಯೂ ಅನನ್ಯವಾದುದು ಮತ್ತು ಅರ್ಥಪೂರ್ಣವಾದುದು ಎಂದು ಪಟ್ಟಣದ ಪೊಲೀಸ್ ಠಾಣೆಯ ಪಿಎಸ್ಐ ಆರಿಫ್ ಮುಸ್ಪೂರಿ ಹೇಳಿದರು. ತಾಲೂಕಿನ ಸುಕ್ಷೇತ್ರ ಬಂದಾಳ್ ಗ್ರಾಮದ ಶ್ರೀ ಹುಡೇದ ಲಕ್ಷ್ಮೀ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಶನಿವಾರದಂದು ಶ್ರೀ ಮುಗಳಕೋಡ ಯಲ್ಲಾಲಿಂಗ ಮಹಾರಾಜರ ಪುರಾಣ ಪ್ರವಚನದ ಮುಕ್ತಾಯ ಸಮಾರಂಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ ಪ್ರಶಸ್ತಿ ಸಮಾರಂಭದಲ್ಲಿ ಅವರು ಭಾಗವಹಿಸಿ ಮಾತನಾಡಿ, ಯುವ ಜನಾಂಗದವರಿಗೆ ಗುರು ಹಿರಿಯರು ಉತ್ತಮ ಮಾರ್ಗದರ್ಶನ ನೀಡಬೇಕು. ಗ್ರಾಮದಲ್ಲಿ ಯಾವುದೇ ಪ್ರಕಾರವಾಗಿ ಘಟನೆ ನಡೆಯದಂತೆ ಗ್ರಾಮಸ್ಥರು ನಿಗಾ ಇಡಬೇಕು. ಪ್ರತಿ ಜನಾಂಗವು ಕಾನೂನಿನ ಚೌಕಟ್ಟು ಅಡಿಯಲ್ಲಿ ಜೀವನ ನಡೆಸಬೇಕು. ಗ್ರಾಮದಲ್ಲಿ ಜಾತ್ರೆಗಳು ನಡೆಸುವಾಗ ಎಲ್ಲರೂ ಪ್ರೀತಿಯಿಂದ ಹೊಂದಾಣಿಕೆಯಾಗಿ ಜಾತ್ರೆಗಳು ಮಾಡಬೇಕು ಎಂದರು. ತಾಲೂಕಾ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಶಂಕರಲಿಂಗಯ್ಯ ಹಿರೇಮಠ ಮಾತನಾಡಿ, ಈ ಸಾಧಕರನ್ನು ನಾನು ಸಮಾಜಕ್ಕೆ ಪರಿಚಯ ಮಾಡುವ ಮೂಲಕ ಸಾಧಕರಿಗೆ ನಾವು ಪ್ರೇರಣೆ ಕೊಡುತ್ತಿದ್ದೇವೆ, ಪ್ರೋತ್ಸಾಹ ಕೊಡುತ್ತಿದ್ದೇವೆ. ಇದು ಬಹಳ ಒಳ್ಳೆಯ ಕಾರ್ಯಕ್ರಮ, ಸಮಾಜಮುಖಿಯಾಗಿ ಕಾರ್ಯಕ್ರಮ ಎಂದು ನಮ್ಮ ಭಾವನೆ. ಯಾಕೆಂದರೆ ಇವತ್ತು ಹಲವಾರು ಸಾಧಕರು ಬೇರೆಯವರಿಗೆ ಗೊತ್ತಿಲ್ಲದೆ ತೆರೆಮರೆಯಲ್ಲಿ ಕೆಲಸ ಮಾಡಿಕೊಂಡು ಹೋಗುತ್ತಿದ್ದಾರೆ. ಅಂಥವರನ್ನ ನಾವು ಪತ್ತೆ ಹಚ್ಚಿ ಇಂಥ ದೊಡ್ಡ ಕಾರ್ಯಕ್ರಮದಲ್ಲಿ ಸಮಾಜಕ್ಕೆ ಪರಿಚಯ ಮಾಡಿಸಿದರೆ ನಿಜವಾಗಿಯೂ ಅವರಿಗೆ ನಾನು ಇನ್ನು ಹೆಚ್ಚು ಹೆಚ್ಚು ಕೆಲಸವನ್ನು ಮಾಡಬೇಕು, ಸಮಾಜ ಸೇವೆ ಮಾಡಬೇಕು. ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ಸಾಧನೆ ಮಾಡಬೇಕಾದರೆ ಅವರಿಗೆ ಸದಾ ಗೌರವಿಸಬೇಕು ಎಂದರು. ಶಲವಡಿ ಗ್ರಾಮದ ಚರಂತಿ ಮಠದ ಖ್ಯಾತ ಪುರಾಣ ಪ್ರವಚನ ಸಿಂಚನ ಪ್ರಶಸ್ತಿ ಪುರಸ್ಕೃತ ವೀರಯ್ಯ ಶಾಸ್ತ್ರಿಗಳು ಮುಗಳಕೋಡ ಶ್ರೀ ಯಲ್ಲಾಲಿಂಗ ಮಹಾರಾಜರ ಜೀವನ ದರ್ಶನ ಹಾಗೂ ಅವರ ಬದುಕು ಬರಹ ಭಕ್ತರಿಗೆ ತಿಳಿಸಿ ಹೇಳುವ ಮೂಲಕ ದಾನ ಧರ್ಮ ಪರೋಪಕಾರ ಗುಣಗಳು ಜೀವನದಲ್ಲಿ ರೂಢಿಸಿಕೊಂಡು ಸತ್ಯದ ಹಾದಿಯಲ್ಲಿ ಬದುಕಲು ಗುರುವಿನ ಮಹಿಮೆ ಅಪಾರವಾಗಿದೆ. ಮುಗಳಕೋಡ ಯಲ್ಲಾಲಿಂಗ ಮಹಾರಾಜರು ಲೌಕಿಕ ಮೌಲ್ಯಗಳನ್ನ ತೋರಿಸಿದವರು. ಅವರು ಅಜ್ಞಾನದ ಅಂಧಕಾರ ಕಳೆದವರು. ಅಂಥವರ ತತ್ವ ಸಿದ್ಧಾಂತಗಳು ಜೀವನದಲ್ಲಿ ರೂಢಿಸಿಕೊಂಡು ಧರ್ಮದ ತಳಹದಿಯ ಮೇಲೆ ಸುಂದರ ಬದುಕು ಕಟ್ಟಿಕೊಂಡು ಸಮಾಜದಲ್ಲಿ ಬಾಳಬೇಕು ಎಂದರು. ಡಿವೈಎಸ್ಪಿ ಮುತುರ್ಜಾ ಕಾದರಿ, ದೇವಸ್ಥಾನ ಅರ್ಚಕ ಶ್ರೀ ನಿಂಗಯ್ಯ ಹಿರೇಮಠ, ಶಿವಶರಣ ಹಿರೇಮಠ, ಸಿದ್ದಣ್ಣ ಬೆನಕನಹಳ್ಳಿ, ಸಿದ್ದಲಿಂಗಪ್ಪ ದೇವರಮಣಿ, ಬಾಳು ಬಿರಾದಾರ್ ಉಪಸ್ಥಿತರಿದ್ದರು. ಶಲವಡಿ ಗ್ರಾಮದ ಚರಂತಿ ಮಠದ ಖ್ಯಾತ ಪುರಾಣ ಪ್ರವಚನ ಸಿಂಚನ ಪ್ರಶಸ್ತಿ ಪುರಸ್ಕೃತ ವೀರಯ್ಯ ಶಾಸ್ತ್ರಿಗಳು ಹಾಗೂ ಗಾನಸುದೆ ಪ್ರಶಸ್ತಿಗೆ ಪುರಸ್ಕೃತ ಖ್ಯಾತ ಸಂಗೀತಕಾರ ಶ್ರೀ ಪ್ರಭುಕುಮಾರ್ ಮದರಿ ಮತ್ತು ತಬಲಾ ವಾದ್ಯ ಚತುರ ಪ್ರಶಸ್ತಿ ಪುರಸ್ಕೃತ ಶ್ರೀ ಲಕ್ಷ್ಮಣ್ ಕುಮಾರ್ ಹೇರೂರ್ ಹುಡೇದ ಲಕ್ಷ್ಮೀ ದೇವಸ್ಥಾನ ಕಮಿಟಿ ಪರವಾಗಿ ಪ್ರಶಸ್ತಿ ಪತ್ರ ಫಲಕ ನೀಡಿ ಗೌರವಿಸಲಾಯಿತು.
ಗಾನಸುಧೆ ಪ್ರಶಸ್ತಿಗೆ ಪುರಸ್ಕೃತ ಖ್ಯಾತ ಸಂಗೀತಕಾರ ಶ್ರೀ ಪ್ರಭುಕುಮಾರ್ ಮದರಿ ಸಂಗೀತ ಸೇವೆ ಜನಮನ ಸೆಳೆಯಿತು. ತಬಲಾ ವಾದ್ಯ ಚತುರ ಪ್ರಶಸ್ತಿ ಪುರಸ್ಕೃತ ಶ್ರೀ ಲಕ್ಷ್ಮಣ್ ಕುಮಾರ್ ಹೇರೂರ್ ತಬಲಾ ನುಡಿಸಿದರು. ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಗ್ಸರ್ ಪರಿಚಯಿಸಿದರು. ನಿಂಗನಗೌಡ ಬಿರಾದಾರ್ ಸ್ವಾಗತಿಸಿದರು. ಬಿಆರ್ ಬಿರಾದಾರ್ ವಂದಿಸಿದರು. ಅಪಾರ ಭಕ್ತರು ಹಾಗೂ ಜಾತ್ರಾ ಕಮಿಟಿಯವರು ಭಾಗವಹಿಸಿದ್ದರು.
ಮಾಡ್ತಾ ಇರ್ಬೇಕು. ನಂತರ ಇನ್ನೊಂದು ಅತಿ ಬ- ಜಾಸ್ತಿ ಹೊತ್ತು ಮಾತಾಡೋದಲ್ಲ, ಇನ್ನೊಂದು ಏನಂತಂದ್ರೆ ಕೆಲವೊಂದು ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕ್ರೈಮ್ ಅನ್ನು ಬಹಳಷ್ಟು ಆಗ್ತಾ ಇದಾವೆ. ಈಗ ಒಂದು ಅವಕಾಶ ಸಿಕ್ಕಿದೆ, ಸುಮಾರು ನೂರ್ ಎರಡ್ ನೂರು ಜನ ನಾವು ಪೊಲೀಸ್ ಕಾರ್ಯಕ್ರಮ ಮಾಡ್ತೀವಿ, ಸೇರಂದ್ರು ಇಷ್ಟು ಜನ ಸೇರಲ್ಲ. ಇಪ್ಪತ್ ಮೂವತ್ ಜನ ಯಾರ ಬೀಟ್ ಪೊಲೀಸರು ಬಂದಾಗ ಇಪ್ಪತ್ ಮೂವತ್ ಜನ ಕಡ್ಡಿ ಮೇಲೆ ಕೂತರು ಸೇರ್ತಿರ್ ಬಿಟ್ರೆ ಇವತ್ತು ಒಬ್ರು ಸಿಕ್ಕಿದ್ರು. ಅದಕ್ಕೆ ಹೇಳ್ತಾ ಇದೀನಿ, ದಯಮಾಡಿ ಸೈಬರ್ ಕ್ರೈಮ್ ಅಂತ ಹೇಳಿ ಬರ್ತಾ ಇದಾವೆ. ಅಂದ್ರೆ ಏನು, ನಿಮ್ಗ ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಈ ಲಿಂಕ್ ಅದ, ತಿಂಗಳ ನಿಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ಕೊಡ್ತೀವಿ, ನಿಮ್ಗೆ ಏಳ್ನೂರ ಐವತ್ತು ಮಿಲಿಯನ್ ಡಾಲರ್ ಲಾಟ್ರಿ ಹತ್ತೈತಿ. ಏಳ್ನೂರು ಮಿಲಿಯನ್ ಡಾಲರ್ ಅಂತಂದ್ರ ಅವು ಇಡೀ ಒಂದ್ ನಾಲ್ಕೈದು ಮನಿನೇ ಬೇಕು ಅವ್ರ ರೊಕ್ಕ ಇಡಕ, ಅಷ್ಟು ರೊಕ್ಕ ಸಿಕ್ಕೈತಿ, ಲಾಟ್ರಿ ಹತ್ತೈತಿ ಅಂತೇಳಿ ಸುಳ್ ಸುಳ್ಳು ಏನಾರ ಮೆಸೇಜ್ ಬರ್ತಿರ್ತಾವ. ಅವುಗಳನ್ನ ನಂಬಿ ಅವುಗಳಿಗೆ ಒ ಟಿ ಪಿ ಕೊಟ್ಟು ನಿಮ್ಮ ಬ್ಯಾಂಕಲ್ಲಿ ಇರುವಂತ ದುಡ್ಡೆಲ್ಲ ಹಾಳಾಗ್ತವ, ವಿಡ್ರಾ ಮಾಡ್ಕೊಂಡ್ಬಿಡ್ತಾರ ಅವ್ರು, ಸೈಬರ್ ವಂಚಕರು ಅಂತ ಇರ್ತಾರ. ಆದ್ದರಿಂದ ಯಾರೂ ಸಹಿತ ಇಂಥ ವಂಚನೆಗೆ ಬಲಿ ಆಗಕ್ ಹೋಗ್ಬೇಡ್ರಿ. ಮೊಬೈಲ್ ಅಲ್ಲಿ ಏನೋ ಲಿಂಕ್ ಬಂತು ಕ್ಲಿಕ್ ಮಾಡೋದು ಅವನ್ನೆಲ್ಲ ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ಸಾರ್ವಜನಿಕ ನೆಮ್ಮದಿ ಕೆಡಿಸುವಂತ ಕೆಲಸ, ಆ, ಸಾರ್ವಜನಿಕ ನೆಮ್ಮದಿ ಶಾಂತಿಯನ್ನ ಕದಡಿಸುವಂತ ಕೆಲವೊಂದು ಮೆಸೇಜ್ಗಳು ಸಹಿತ ಈ ಕಿತಾಪತಿ ಮಾಡುವಂತ ದುಷ್ಟ ಶಕ್ತಿಗಳು ಮಾಡ್ತಾ ಇರ್ತಾವ. ಅವುಗಳನ್ನು ಸಹಿತ ನಂಬದೆ ಅವನ್ನ ಯಾವುದೇ ಕಾರಣಕ್ಕೂ ಫಾರ್ವರ್ಡ್ ಮಾಡೋದಾಗ್ಲಿ, ಅದನ್ನ ವಾಟ್ಸಪ್ ಅಲ್ಲಿ ಸ್ಕ್ರೀನ್ ಶಾಟ್ ಇಡೋದು, ಸ್ಟೇಟಸ್ ಇಡೋದು, ಈ ತರ ಮಾಡಕ್ ಹೋಗ್ಬೇಡ್ರಿ. ಆ ಕ್ರಿಯೇಟ್ ಮಾಡಿದವ್ರು ಯಾರೇ ಇದ್ರು ನೀವು ಅದನ್ನ ಶೇರ್ ಮಾಡಿದ್ರಿ, ಫಾರ್ವರ್ಡ್ ಮಾಡಿದ್ರೆ ನೀವು ಸಹಿತ ಆರೋಪಿ ಆಗ್ತೀರಿ. ಇಂಥ ಎಲ್ಲ ಸುಮಾರು ಕೇಸುಗಳಾಗಿ ಬಹಳಷ್ಟು ಯುವಕರು ತಮ್ಮ ಜೀವನಗಳನ್ನೆಲ್ಲ ಹಾಳು ಮಾಡ್ಕೊಳ್ತಾ ಇದಾರೆ. ಆದ್ದರಿಂದ ಈ ಸೈಬರ್ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಜಾಗರೂಕರಾಗಿರ್ಬೇಕು. ಆಮೇಲೆ ನಿಮ್ಮ ಊರಲ್ಲಿ ಯಾರಾದ್ರೂ ಕಳ್ಳರು ಆ, ಅಂತ ಇಂಥವ್ರು ಯಾರು ಅನುಮಾನಾಸ್ಪದ ವ್ಯಕ್ತಿಗಳು ಬಂದ್ರ ಅವ್ರ ಬಗ್ಗೆ ಮಾಹಿತಿಯನ್ನ ಬೀಟ್ ಪೊಲೀಸರಿಗೆ ಕೊಡ್ರಿ. ಮತ್ತು ಈ ಇನ್ನೊಂದು ಏನು ಇಂಪಾರ್ಟೆಂಟ್ ಅಂತಂದ್ರ, ದಯಮಾಡಿ ಎಲ್ಲರೂ ಮೋಟಾರ್ ಸೈಕಲ್ಗಳನ್ನು ಓಡಿಸ್ತೀರಿ ನೀವೆಲ್ಲ. ಸುಮಾರು ಆಕ್ಸಿಡೆಂಟ್ ಕೇಸ್ಗಳನ್ನ ನಾವು ನೋಡ್ತೀವಿ, ಯಾರೂ ಸಹಿತ ಹೆಲ್ಮೆಟ್ ಅನ್ನ ಹಾಕಲ್ಲ. ಆಮೇಲೆ ಆಕ್ಸಿಡೆಂಟ್ ಆದ್ಮೇಲೆ ನೋಡ್ತೀವಿ ಗಾಡಿಗೆ ಇನ್ಶೂರೆನ್ಸ್ ಇರಲ್ಲ, ಗಾಡಿ ಓಡಿಸೋವನಿಗೆ ಲೈಸೆನ್ಸ್ ಇರಲ್ಲ. ಇವು ಮೂರು ಇದ್ರ, ಯಾವ್ದು ಲೈಸೆನ್ಸ್ ಮತ್ತು ಇನ್ಶೂರೆನ್ಸ್ ಇದ್ರ, ಇನ್ ಕೇಸ್ ಏನಾದ್ರೂ ಆಕ್ಸಿಡೆಂಟ್ ಆಗಿ ಆ ವ್ಯಕ್ತಿ ಸತ್ರ ಅವ್ರ ಫ್ಯಾಮಿಲಿಗೆ ಅನುಕೂಲ ಆಗುವಂತ ಒಂದು ಮೊತ್ತವನ್ನ ಇನ್ಶೂರೆನ್ಸ್ ಕಂಪನಿಗಳು ಕೊಡ್ತವೆ. ಬಟ್ ಇವು ಇಲ್ಲ, ಲೈಸೆನ್ಸ್ ಇಲ್ಲ ಗಾಡಿ ಓಡಿಸೋನಿಗೆ ಅಥವಾ ಡೆತ್ ಆದವನಿಗೆ ಲೈಸೆನ್ಸ್ ಇಲ್ಲ, ಆ ವೆಹಿಕಲ್ಗೆ ಇನ್ಶೂರೆನ್ಸ್ ಇಲ್ಲ ಅಂತಂದಾಗ ಅದು ಇನ್ಶೂರೆನ್ಸ್ ಕ್ಲೇಮ್ ಆಗಲ್ಲ.
ಅದಕ್ಕೆ ದಯಮಾಡಿ ಎಲ್ಲರಿಗೂ ಹೇಳ್ತೀನಿ, ಒಬ್ಬ ವ್ಯಕ್ತಿ ಸತ್ತ ನಂತರ ಅವ್ರ ಮನೆಯ ಪರಿಸ್ಥಿತಿ ಏನಾಗ್ತೈತೆ ಅನ್ನೋದು ಅದನ್ನ ಯಾರು ಇಮ್ಯಾಜಿನೇಷನ್ ಮಾಡಕ್ ಸಾಧ್ಯ ಇಲ್ಲ. ಒಂದು ಕೋಟಿ ರೂಪಾಯಿ ಕೊಟ್ಟರು ಸಹಿತ ಒಂದು ವ್ಯಕ್ತಿ ಸತ್ತವನ್ನ ಮತ್ತೊಮ್ಮೆ ಸೃಷ್ಟಿ ಮಾಡಕ್ ಸಾಧ್ಯ ಇಲ್ಲ. ಆದ್ರೂ ಸಹಿತ ಈ ಆಕ್ಸಿಡೆಂಟ್ ಅಂತ ಘಟನೆಗಳು, ಮೋಟಾರ್ ಸೈಕಲ್ ಇರ್ಬೋದು, ಕಾರ್ ಇರ್ಬೋದು, ಅವು ಅನಿಶ್ಚಿತ. ಯಾವ ಕೇಳಕ ಈ ಸತ್ಸಂಗದ ಕಾರ್ಯಕ್ರಮವನ್ನು ಕೇಳಕ ತಾವೆಲ್ಲರೂ ಉತ್ಸಾಹ ಉತ್ಸಾಹದಿಂದ ಎಲ್ಲಾ ತಾಯಂದಿರು ಬಂದಿದ್ರಿ, ಮಕ್ಳಿದಾರ, ಊರಿನ ಯಜಮಾನ್ರಿದಾರ, ಎಲ್ಲಾರು ಕೂತು ಕೇಳ್ತಾ ಇದ್ರಿ. ಈ ಸತ್ಸಂಗ ಪುರಾಣ ಇವು ನಮ್ಮ ಬೇರುಗಳು. ಇವುಗಳನ್ನೆಲ್ಲ ನಾವು ನಮ್ಮ ಮುಂದಿನ ಏನು ನಮ್ಮ ಜನರೇಷನ್ ಇದೆ, ನಮ್ಮ ಮುಂದಿನ ಜನಾಂಗ ಇದಾವ, ಮಕ್ಕಳಿದಾವ, ಅವ್ರಿಗೆಲ್ಲ ಹೇಳಿಕೊಡುವಂತ ಕಾರ್ಯಕ್ರಮವನ್ನ ನಾವು ತಾವೇನು ಬಂದಾಳ ಗ್ರಾಮದಲ್ಲಿ ಮಾಡ್ತಿದ್ರಿ, ಇದು ಅತ್ಯುತ್ತಮವಾದ ಕಾರ್ಯಕ್ರಮ ಆಗಿದೆ. ಇದು ಇದೇ ರೀತಿ ಪ್ರತಿ ವರ್ಷ ಮುಂದುವರಿಲಿ, ಇನ್ನೂ ಹೆಚ್ಚೆಚ್ಚಿನ ಆ, ಕಾರ್ಯಕ್ರಮಗಳನ್ನು ತಾವು ಮಾಡಲಿ ಅಂತ ನಾನು ಆಶಿಸ್ತೇನೆ. ಆಮೇಲೆ ಇಲ್ಲಿ ನಾ ಹೇಳ್ದಂಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ರು, ಅದೇ ಖುಷಿ. ಯಾಕಂದ್ರೆ ಕೆಲವು ಈಗ ಮೊಬೈಲ್ ಯುಗದಲ್ಲಿ ಹೆಂಗಾಗಿದೆ, ಈ ನಮ್ಮ ಹಳೆ ಏನು ಪದ್ಧತಿಗಳಿದ್ದು, ಈಗ ನಾವು ಆ, ಸುಮಾರು ಬೆಳೆದಂತ ಪರಿ ಟೈಮಲ್ಲಿ ಆ ಎಲ್ಲ ನಾವು ಟಿವಿ ಮೊಬೈಲ್ಗಳನ್ನೇನು ನೋಡುತ್ತಿರ್ಲಿಲ್ಲ ಅವಾಗ, ಕಡಿಮೆ. ಎಲ್ಲೇ ಊರಾಗ ಒಂದು ಟಿವಿ ಇತ್ತಿತ್ತಂದ್ರೆ ದೊಡ್ಡದದು. ಈಗ ಹಂಗಿಲ್ಲ, ಎಲ್ಲಾ ಟಿವಿಗಳು ಜಮಾನ ಮುಗಿದು ಮತ್ತೆ ಈಗ ಮೊಬೈಲ್ ಜಮಾನ ಬಂದದ. ಈ ಮಕ್ಕಳಂತ್ರಿ ಮೊಬೈಲ್, ಪುಸ್ತಕ, ಅವು ಇವು ನಾಟಕ ಅವನ್ನ ನೋಡುದು ಬಂದ್ ಮಾಡ್ಬಿಟ್ಟು ಬರೀ ಮೊಬೈಲ್ನಾಗ ಎಲ್ಲ ತೆಗಿತಾವ, ಯೂಟ್ಯೂಬ್ದಾಗ ತೆಗಿತಾವೆ, ಎಲ್ಲ ನೋಡ್ತಿರ್ತವೆ. ಆ ಒಂದು ಆ- ಆ ಕಲ್ಚರ್ ಅಲ್ಲಿ ಅದನ್ನ ಹೋಗಲಾಡಿಸುವಂತ ಕಲ್ಚರ್ ತಾವೇನಿಲ್ಲಿ ಸತ್ಸಂಗ ಕಾರ್ಯಕ್ರಮದಲ್ಲಿ ತಾಯಂದಿರು ಆಮೇಲೆ ಹಿರಿಯರೆಲ್ಲ ಮಕ್ಕಳನ್ನ ಕರ್ಕೊಂಡ್ ಬಂದು ಕೂತಿದಾರಲ್ಲ, ಇದು ಅತಿ ಸಂತೋಷದ ವಿಷಯ ಇದು. ಮುಂದಿನ ದಿನಮಾನಗಳಲ್ಲೂ ಸಹಿತ ಈ ಕಾರ್ಯ ಇಂಥ ಒಳ್ಳೆ ಕಾರ್ಯಕ್ರಮಗಳನ್ನ ತಾವು ಆಯೋಜನೆ ಮಾಡ್ರಿ. ಗ್ರಾಮದಲ್ಲೇ ಒಂದು ಕೋಮು ಸೌಹಾರ್ದತೆಯಿಂದ ಇರುವಂತ ಕೆಲಸವನ್ನ ಮಾಡ್ರಿ. ಯಾವುದೇ ಆ, ಈಗ ಮುಂದೆ ಬರುವಂತದ್ದು ಆ, ಗೊಲ್ಲಾಳೇಶ್ವರ ಜಾತ್ರೆ ಇದೆ. ಆ ಜಾತ್ರೆಯ ಸಮಯದಲ್ಲಿ ಅನಾವಶ್ಯಕ ಯಾವುದೇ ಆ, ವೈಯಕ್ತಿಕ ವಿಚಾರಗಳನ್ನು ತಗೊಂಡು ಒಬ್ರಿಗೊಬ್ರು ಗಲಾಟೆ ಮಾಡುವಂಥದ್ದು, ಜಗಳ ಮಾಡ್ಕೊಳ್ಳುವಂಥದ್ದು, ಊರಲ್ಲಿ ಅಶಾಂತಿಯನ್ನ. ಹುಟ್ಟಿದ ಮಗು ಅಂಬೆಗಾಲ ಇಡಬೇಕು, ನಂತರ ನಡ್ಕೋಬೇಕು, ಆ ನಂತರ ಸಣ್ಣ ಓಡಬೇಕು, ನಂತರ ರನ್ನಿಂಗ್ ಪ್ರಾಕ್ಟೀಸ್ ಮಾಡುತ್ತದೆ. ಜೀವನದಲ್ಲೂ ಹಂಗೆ ಯಾವುದು ಸಹಿತ ಶಾರ್ಟ್ ಕಟ್ ಅಲ್ಲಿ ಅತಿ ಆ, ಕಡಿಮೆ ಅವಧಿಯಲ್ಲಿ ಶ್ರೀಮಂತಿಕೆಯನ್ನ ನಾವು ಪಡಿತೀವಿ, ಅದು ದುಷ್ಟ ಮಾರ್ಗಗಳಿಂದ, ದುಷ್ಟ ಆ ಏನಿದು ಇಸ್ಪಿಟ್ಟು ಅಥವಾ ಮಟ್ಕ ಆಡೋದ್ರಿಂದ ಮತ್ತೆ ಕ್ರಿಕೆಟ್ ಬೆಟ್ಟಿಂಗ್ ನಿಂದ ನಾನು ಅತಿ ಶ್ರೀಮಂತ ಆಗ್ತೀನಿ ಅಂತೇಳಿ ನೀವು ಅನ್ಕೊಂಡಿದ್ರೆ ಅದು ಸುಳ್ಳು, ಅದು ಅದಾಗುದಿಲ್ಲ. ಅದಕ್ಕೆ ಯುವಕರೇ ಯಾರು ಸಹಿತ ಅಂತ ದುಷ್ ದುಶ್ಚಟಗಳಿಗೆ ತಾವು ಬಲಿಯಾಗ್ಬಿಡ್ರಿ. ಆಮೇಲೆ ಕಾನೂನುಗಳನ್ನ ಗೌರವಿಸ್ರಿ, ಕಾನೂನನ್ನ ಕಾಪಾಡ್ರಿ. ನಿಮ್ಮ ಬೀಟಿಗೆ ನಮ್ಮ ಶರಣಗೌಡ ಬಿರಾದರ್ ಅಂತೇಳಿ ಈ ಊರಿಗೆ ಆಮೇಲೆ I M Patil, Eranagouda Patil ಅಂತ ಹೇಳಿ ಇಬ್ಬರು ಬೀಟ್ ಸಿ ಪೊಲೀಸರು ಇದಾರೆ ಕನ್ನೋಳಿ ಮತ್ತು ಬಂದಾಳ ಗ್ರಾಮಕ್ಕ. ಅವ್ರಿಗೆ ಸಪರೇಟ್ ಆದಂತ ಮೊಬೈಲ್ ನಂಬರ್ ಇದೆ. ನಿಮ್ಮ ಊರಲ್ಲಿ ನಡೆಯುವಂತ ಏನೇ ಚಟುವಟಿಕೆಗಳಿರ್ಲಿ, ಒಳ್ಳೇದಿರ್ಲಿ ಕೆಟ್ಟದ್ದಿರ್ಲಿ, ಪ್ರತಿಯೊಂದು ಸಹಿತ ನಮ್ಮ ಪೊಲೀಸರಿಗೆ ಗೊತ್ತಿರ್ಬೇಕು. ಯಾವ್ದೋ ಒಂದ್ ಸಣ್ಣ ಗಲಾಟೆ ಆಯ್ತು, ಏನೋ ಒಂದು ಜಾತ್ರೆ ಐತಿ, ನಾಳೆ ಒಂದು ಕಾರ್ಯಕ್ರಮ ಐತಿ, ಟೂರ್ನಮೆಂಟ್ ಐತಿ, ಏನೋ ಇಂಥವು ಇದ್ದು ಅಂತಂದ್ರು ಇಮಿಡಿಯೇಟ್ ಆಗಿ ನೀವು ಬೀಟ್ ಪೊಲೀಸರಿಗೆ ತಿಳಿಸ್ಬೇಕು. ನಿಮ್ಮ ಊರಿನ ಬೀಟ್ ಪೊಲೀಸರು ಯಾರು ಅನ್ನೋದು ಗೊತ್ತಾಗಿದೆ? ಆಮೇಲೆ ಗ್ರಾಮಗಳಲ್ಲಿ ಒಂದೆಲ್ಲರೂ ಸೇರಿದ್ರಂತೆ ಒಂದ್ ಸಣ್ಣ ಒಂದ್ ಎರಡು ಮಾತು ಹೇಳ್ಬಿಡ್ತೀನಿ. ನಾವಿಲ್ಲಿ ಬಂದಿದ್ದೀವಿ, ಪೊಲೀಸರದ್ದು ಒಂದ್ ಎರಡು ಮಾತು ಹೇಳ್ಬೇಕಲ್ಲ. ಈ ಎಲ್ಲ ಬರೀ ಬೇರೆದಾಯ್ತು, ಈಗ ಜನರಲ್ ಹೇಳಾಯ್ತು, ಈಗ ನಮಗ್ ಸಂಬಂಧಪಟ್ಟಿದ್ದು ಒಂದೆರಡು ಮಾತುಗಳು ಹೇಳುದು. ದಯಮಾಡಿ ಊರಲ್ಲಿ ಎಲ್ಲಾದ್ರೂ ನೋಡ್ರಿ, ಒಂದು ಸಣ್ಣ ಗಲಾಟೆ ಅವು ವೈಯಕ್ತಿಕ ವಿಚಾರದಾಗ ಚ- ಚಾಲೂ ಆಗಿರ್ತವೆ. ಬಟ್.
ಚಾಂಗದೇವರಿಗೆ ಆ ಸಕ್ಕರೆ ಹೊಸ್ಕೊಂಡು ಹೋಗ್ಬಿಟ್ರು ಅಂದ್ರೆ ಅವ್ರಿಗೆ ಎಂತ ರೋಗ ಇದ್ರೂ ಕೂಡ ಗುಣವಾಗ್ತದೆ ಅನ್ನುವಂಥ ನಂಬಿಕೆ ಈ ಕಲಿಯುಗದಲ್ಲೂ ಕೂಡ ಆ ಹಳ್ಳದಲ್ಲಿ ಬಂದು ಸ್ನಾನ ಮಾಡ್ತಾರೆ, ಬಹಳ ಜನ ಬರ್ತಾರೆ. ಅಲ್ಲೊಬ್ಬ ಚಾಂಗದೇವ ಇದ್ನಂತೆ ಮಹಾರಾಜ್. ಆತ ಹದಿನಾಲ್ಕು ನೂರು ವರ್ಷ ಬದುಕಿದ್ನಂತ ನೋಡ್ರಿ, ಹದಿನಾಲ್ಕು ನೂರು ವರ್ಷ. ನೂರು ವರ್ಷ ಆಯ್ತು ಅಂದ್ರೆ ತನ್ನ ಆತ್ಮವನ್ನು ಅಪಾದ ಮಸ್ತಕಕ್ಕೇರಿಸಿಕೊಂಡು ನೂರು ವರ್ಷ ಆಯ್ತು ಅಂದ್ರೆ ಯಮ ಬಂದ್ಬಿಡ್ತಿದ್ದಂತ ಅವನ್ ಕರೆಯಕ. ಯಮ ಬರಕತ್ತೇನಂತ ಸುದ್ದಿ ಗೊತ್ತಾದಂದ್ರ ಮತ್ತ ಮೊದಲಿನಂತ ಆಯುಷ್ಯರು ಅಂತ ಒಂದು ಒಂದು ಎರಡು ಮೂರು. ಎಷ್ಟು ವರ್ಷ ಬದುಕಿದ ಅಂದ್ರೆ ಹದಿನಾಲ್ಕು ನೂರು ವರ್ಷ ಬದುಕಿದ. ಹದಿನಾಲ್ಕು ನೂರು ವರ್ಷ ಬದುಕಿದ್ನಲ್ಲ, ಹದಿನಾಲ್ಕು ಸಾರಿ ಬಂದಿದ್ದಂತೆ ಯಮ ಕರೆಯಕ ಅವನು. ನೂರು ವರ್ಷಕ್ಕೊಮ್ಮೆ ಬರವನ ಅವನ್ ಕರೆಯಕ. ನೂರು ವರ್ಷಕ್ಕೊಮ್ಮೆ ಬಂದಾಗ್ಲೆಲ್ಲ ನಾ ಏನೂ ಬರೋದಿಲ್ಲ ಅಂತಿದ್ನಂತ. ಪ್ರಾಣವನ್ನ ಮಸ್ತಕಕ್ಕೆ ಏರಿಸ್ಕೊಂಡ್ಬಿಡ್ತಿದ್ದ. ಪ್ರಾಣವನ್ನ ಅಪಾದ ಮಸ್ತಕಕ್ಕೆ ಏರಿಸಿಕೊಂಡಾದ್ರೆ ಬಿಟ್ಟು ಹೋಗ್ಬಿಡ್ತಿದ್ದವ ಯಮ ಇವನ್ನ. ಹಿಂಗ ಎಷ್ಟು ವರ್ಷ ಬದುಕಿದ ಅಂದ್ರ ಹದಿನಾಲ್ಕು ನೂರು ವರ್ಷ ಬದುಕಿ ಬದುಕಿದ. ನೂರು ವರ್ಷಕ್ಕೊಮ್ಮೆ ಬರ್ತಿದ್ದ ಅಂದ್ರ ಹದಿನಾಲ್ಕು ಸಾರಿ ಬರ್ತಿದ್ದಂತ ಆ ಊರಿಗೆ. ಯಾವೂರಿಗೆ? ಯಮನೂರಿಗೆ. ಯಾರು ಬಂದಿದ್ರು? ಯಮ ಕರೆಯಕ್ ಬರ್ತಿದ್ದಂತ. ಹದಿನಾಲ್ಕು ಸಾರಿ ಬಂದು ಹೋಗಿದ್ದರಿಂದ, ಹದಿನಾಲ್ಕು ಸಾರಿ ಬಂದು ಹೋಗಿದ್ದರಿಂದ ಆ ಊರಿಗೆ ಯಮನ ಊರು ಯಮನೂರು ಅಂತ ಹೆಸರು ಬರುತ್ತದೆ. ಮುಂದೊಂದಿನ ತೀರಿಕೊಂತ ನಾಮಾತು ಬೇರೆ. ಅಂದ್ರ ಹದಿನಾಲ್ಕು ನೂರು ವರ್ಷ ಬದುಕಿದ್ರು ಒಂದಿನ ಸಾವು ಬರ್ತದಂತ ನಾ ಹೇಳೋದು. ಸಾವು ನಮಗ್ ನಿಮಗಲ್ಲ, ಸತ್ತವರನ್ನ ಬದುಕಿಸಿದವರಿಗೂ ಸಾವು ಬಂದದ ರೀ. ಸತ್ತವರನ್ನ ಬದುಕಿಸಿದ್ರು ಮಹಾತ್ಮರು ಅಂತೇನು ಕೇಳ್ತೇವಲ್ಲ ಪುರಾಣದೊಳಗ, ಮಗುವನ್ನ ಬದುಕಿಸಿದ, ಶವನ್ನ ಬದುಕಿಸಿದ, ಆಕಳವನ್ನ ಬದುಕಿಸಿದ ಅಂತ ಕೇಳ್ತೇವಲ್ಲ, ಸತ್ತವರನ್ನ ಬದುಕಿಸಿದವರಿಗೂ ಕೂಡ ಒಂದಿನ ಸಾವು ಬರುತ್ತದೆ. ಅಂದ್ರೆ ಸಾವು ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥದ್ದು. ದೊಡ್ಡವರು, ಶ್ರೀಮಂತರು, ಬಡವರು ಅಂತ ವ್ಯತ್ಯಾಸ ಮಾಡೋದಿಲ್ಲ ಅದು. ನಾವೆಲ್ಲರೂ ನೆನಪಿರಲಿ, ನಾವೆಲ್ಲರೂ ಸಾವಿನ ಸರದೆಯಲ್ಲಿ ಬಂದು ನಿಂತವರು. ಪಾಳೆ ಬಂದಾಗ ಹೋಗೋದ.
ಪಾಳೆ ಬಂದಾಗ ಹೋಗೋದು. ನಮ್ಮೆಲ್ಲರ ಜೀವನ ಹೆಂಗ?
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.